ಅವ್ರಿಗಿದ್ರೆ ಅದನ್ನ ಜನರ ಮುಂದೆ ಹೇಳ್ಬೇಕು, ನನಗೆ ಅಸಹಾಯಕ ಪರಿಸ್ಥಿತಿ ಇದೆ ಅಂತ. ಗೋಲ್ಡ್ ಪಾಸ್ ಯಾಕೆ ಇಸ್ಕೊಳ್ತಾರೆ? ಸಂಜೀವಿನಿದಕ್ಕೆ ಯಾಕೆ 10 ಸಲ ಉಸ್ತುವಾರಿ ಸಚಿವರು ಮನೆಗೆ ಹೋಗ್ತಾರೆ? ಅವ್ರು ವೈಯಕ್ತಿಕ ಕೆಲಸ ಮಾಡ್ಕೊಳ್ಳೋದಕ್ಕೆ ಬುದ್ಧಿವಂತಿಕೆ ಉಪಯೋಗಿಸ್ತಾರೆ. ಸಾರ್ವಜನಿಕ ಕಾರ್ಯಕ್ರಮ ಕೇಂದ್ರದ ಮಂತ್ರಿ ಬಂದಂಥವ್ರಿಗೆ ಇವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಇವ್ರು ಪರ್ಸ್ನಲ್ ಕೆಲಸ ಮಾಡ್ಕೊಳ್ಳೋದಕ್ಕೆ ಇವ್ರು ಶಾಸಕರಾಗಿದ್ದಾರಾ, ಇಲ್ಲ ಜನಸಾಮಾನ್ಯರ ಸಮಸ್ಯೆ ಪರಿಹರಿಸೋದಕ್ಕಾಗಿದ್ದಾರಾ? ಸಕಲೇಶ್ಪುರಕ್ಕೆ ನಾವು 100ಕ್ಕೂ ಹೆಚ್ಚು ಕೋಟಿಗಳ ಅನುದಾನವನ್ನು ನಮ್ಮ ಶಾಸಕರಾದಂಥ ಸಿಮೆಂಟ್ ಮಂಜು ಅವ್ರು ತಗೊಂಡೋಗಿ ಅಭಿವೃದ್ಧಿ ಮಾಡ್ತಿದ್ದಾರೆ. ಹಾಸನ ಕ್ಷೇತ್ರಕ್ಕೆ ಎಷ್ಟು ಕೋಟಿ ತಂದಿದ್ದಾರೆ? ಸಾಮಾನ್ಯ ಗ್ರಾಂಟ್ಗಿಂತ 100 ಕೋಟಿಗೂ ಹೆಚ್ಚು ಕೆಲಸವನ್ನು ಮಾಡಿದ್ದಾರೆ. ಕ್ರಿಯಾಶೀಲ ಶಾಸಕರಿದ್ದಾರೆ ನಮ್ಮ ಸಕಲೇಶ್ಪುರದವರು. ಯಾಕೆ ಹಾಸನಕ್ಕೆ ಬಂದಿಲ್ಲ? ಜನಸಾಮಾನ್ಯರ ಬಗ್ಗೆ ಕಾಳಜಿ ಇರಬೇಕು ಅನ್ನೋದಷ್ಟೇ ನನ್ನ ಆಗ್ರಹ. ನಾನು ತಪ್ಪು ಮಾಡ್ತೀನಿ, ನಾಳೆ ದಿನ ನೀವು ನಮ್ಮಂತಿದ್ದಿ. ಆದರೆ ಈಗ ಮಾಡ್ತಿರೋ ಅಂಥ ಕೆಲಸವನ್ನು ನೀವು ಒಂದು ಪ್ರಶ್ನೆ ಮಾಡಿದ್ದೀರಾ? ಪೂರ್ವಭಾವಿ ಸಭೆಗೆ ಯಾಕೆ ಹೋಗಿಲ್ಲ ಶಾಸಕರೇ ನೀವು ಕೇಳಿದ್ದೀರಾ? ಯಾವ ರೀತಿಯಾಗಿ ಸಭೆ ನಡಿಬೇಕು, ಅಸ್ತ್ರ ಜಾತ್ರಾ ಮಹೋತ್ಸವ ಅನ್ನೋದನ್ನು ಕೇಳಿದ್ದೀರಾ ನೀವು? ಒಬ್ಬರು ಕ್ಯಾಬಿನೆಟ್ ಮಂತ್ರಿ ಬಂದು 2 ಗಂಟೆ 4 ಗಂಟೆ ಬೆಳಗಿನ ಜಾವದಲ್ಲಿ ಕೆಲಸ ಮಾಡೋಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ಕೊಡ್ತಿದ್ದೀರಿ? ನೀವು ಬರಬೇಡಿ ಸರ್, ನನ್ನ ಕ್ಷೇತ್ರ ನಾನು ಮಾಡ್ತೀನಿ ಅಂತ ದಿಟ್ಟತನ ಬೇಕಲ್ಲ, ನಿದ್ದೆಗೆಟ್ಟು ನಾನು ಕೆಲಸ ಮಾಡ್ತೀನಿ ಅನ್ನೋ ಧೈರ್ಯ ಬೇಕಲ್ಲ, ಆ ಕ್ರೆಡಿಬಿಲಿಟಿ ಬೇಕಲ್ಲ, ಆ ಬದ್ಧತೆ ಬೇಕಲ್ಲ. ಫ್ರೀ ಯಾರು ಕೊಡೋದಿಲ್ಲ. ಇವತ್ತು ಬಸ್ಸು ಫ್ರೀ ಕೊಡ್ಬೋದು ಕಾಂಗ್ರೆಸ್ ಗ್ಯಾರಂಟಿಲಿ, ಎಲೆಕ್ಟ್ರಿಸಿಟಿ BPL card ಅವರಿಗೆ ಫ್ರೀ ಅಕ್ಕಿ ಕೊಡ್ಬೋದು, ಕರೆಂಟ್ ಫ್ರೀ ಕೊಡ್ಬೋದು. ಅದ್ರ ಗೌರವ ಯಾರೂ ಫ್ರೀಯಾಗಿ ಕೊಡೋದಿಲ್ಲ. ಫ್ರೀಯಾಗಿ MLA ಆಗ್ಬೋದು ಈ ಸಲ ಆದಂಗೆ ಪಾಂಚ್ಕೊಡಲ್ಲ ಅಂತೇಳಿ ಹಾಕ್ಸ್ಕೊಂಡು. ಆದರೆ ಜನಸಾಮಾನ್ಯರ ನಾಯಕನಾಗೋದಕ್ಕೆ ಅಥವಾ ಜನಪ್ರತಿನಿಧಿಯಾಗಿ ಯಶಸ್ವಿ ಆಗಲಿಕ್ಕೆ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸೋಂಥದ್ದಾಗಬೇಕು ಅನ್ನೋದು ಜನಸಾಮಾನ್ಯರ ಅಪೇಕ್ಷೆ ಇದು. ಪ್ರೀತಮ್ ಗೌಡಂದ.